ಇದಕ್ಕೆ ಎಸ್ಪೆಷಲಿ ಸ್ಮೆಲ್ ನೋಡಿ, ತುಳಸಿ ಒಂಥರ ಕಾಡು ತುಳಸಿ ಅಂತಾರೆ ಸರ್. ಕಿತ್ತೆ ಇದು ಮಾಡೋದು ಬೇಕಾಗಿಲ್ಲ, ಸುಮ್ಮನೆ ಹಿಂಗೆ ಟಚ್ ಮಾಡ್ಕೊಂಡು ಹೋದ್ರೂ ಸ್ಮೆಲ್ ಸ್ಟಾರ್ಟ್ ಆಗುತ್ತೆ. ಹಾಂ, ಜಂಗಲ್ ಜಿಲೇಬಿ ಸರ್ ನೋಡಿ ಎಷ್ಟು ಹೆಲ್ತಿ ಆಗಿದೆ. ನಮ್ಮ ಕಾಡಲ್ಲಿ ಸಹಜವಾಗಿ ಬರ್ತಕ್ಕಂಥದ್ದು. ಪಕ್ಷಿಗೆ ಸೌಂಡ್ ಕೇಳ್ತಾ ಇದೆ, ಒಳಗಡೆ ಟೈಲರ್ ಬರ್ಡ್ ಸೌಂಡ್ ಕೇಳ್ತಾ ಇದೆ.
ಓ, ಸೌಂಡೇ ಗೊತ್ತಾಗ್ಬಿಡುತ್ತೆ ನಿಮಗೆ.
ಹ್ಞೂ ಸರ್.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು.
ಸೊ ಅವ್ರ ಮನಸ್ಸಲ್ಲಿ ಅದು ಬರಬೇಕು, ನಾವು ಗಿಡ ಹಾಕಬೇಕು, ಯಾವ ಒಂದು ವಿದ್ಯಾರ್ಥಿಗಳ ಮನಸ್ಸಲ್ಲಿ ಬರಬೇಕು ಅಂದರೆ ಅವ್ರ ಮೆದುಳಲ್ಲಿ ಗಿಡಗಳನ್ನ ಹುಟ್ಟಿಸ್ತಕ್ಕಂಥ, ಬೀಜ ಹಾಕ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ನಾನು ಗಿಡ ಹಾಕಬೇಕು ಅಂತ. ಅಂದರೆ ನಿಮ್ಮ ಫಿಸಿಕಲ್ ಲ್ಯಾಂಡ್ ಕಮ್ಮಿ ಆಗಿದೆ, ಖಾಲಿಯಾಗಿದೆ.
ಹೌದು, ಹಾಂ
ಈಗ ಜನರ ಮನಸ್ಸಿನಲ್ಲಿ, ಮಕ್ಕಳ ಮನಸ್ಸಿನಲ್ಲಿ ಗಿಡ ಹುಟ್ಟಿಸ್ತಿದ್ದೀರಿ.
ಹೌದು, ಗಿಡ ಹುಟ್ಟಿಸ್ತಾ ಇದೀವಿ ಅಂದರೆ ಅವ್ರಿಗೆ ಆ ಥರ ಒಂದು ಹುಟ್ಟಿದಪ್ಪ ಅಂತಂದರೆ ಅವರು ಡೆಫಿನೆಟಾಗಿ ಅದನ್ನು ಅವರು ಜೀವನದಲ್ಲಿ ಗಿಡಗಳು ಗಿಡಗಳಿಗೆ ತೊಂದರೆ ಮಾಡ್ಲಾರಂಗಾದ್ರೂ ಇರ್ತಾರೆ, ಅಥವಾ ಅವರಿಗೆ ಅವಕಾಶ ಸಿಕ್ಕಲ್ಲಿ ಅದನ್ನು ನರ್ಸರ್ ನರ್ಚರ್ ಮಾಡ್ತಕ್ಕಂಥದ್ದು, ಕಾಪಾಡ್ತಕ್ಕಂಥ ಕೆಲಸನೂ ಮಾಡ್ತಾರೆ. ಸೊ ಇದು ನನ್ನ ಉದ್ದೇಶ ಸರ್.
ಹ್ಞೂ ಹ್ಞೂ ಹ್ಞೂ
ಇವಾಗ ಮಾಡ್ತಕ್ಕಂಥದ್ದೆಲ್ಲ ಅದೇ ಥರದ ಕೆಲಸಗಳೇ. ನಾವು ಯಾವುದೇ ಶಾಲೆಗೆ ಹೋಗಲಿ ಅಥವಾ ನಾನು ಅನೇಕ ಥರದ ಪ್ರಾಣಿ ಪಕ್ಷಿಗಳ ಫೋಟೋಗ್ರಾಫರು ಮತ್ತು ಸ್ನೇಕ್ ರೆಸ್ಕ್ಯೂವರ್ ಆಗಿರೋದ್ರಿಂದ, ಹೌದು ಸರ್, ನಾನು ಸ್ನೇಕ್ ರೆಸ್ಕ್ಯೂ ಮಾಡ್ತೀನಿ ಸರ್.
ಹ್ಞೂ
ಕಳೆದ ನಾಲ್ಕು ವರ್ಷಗಳಲ್ಲಿ ಮೋರ್ ದೆನ್ ಫಿಫ್ಟೀನ್ ಹಂಡ್ರೆಡ್, ಒಂದು ಸಾವಿರದ ಐದುನೂರಕ್ಕಿಂತ ಹೆಚ್ಚು ಹಾವುಗಳನ್ನ ನಾನು ನಮ್ಮ ಮನೆಯಲ್ಲಿ, ಆಫೀಸ್ಗಳಲ್ಲಿ, ಕಾಂಪೌಂಡಲ್ಲಿ ಇರ್ತಕ್ಕಂಥ ಹಾವುಗಳನ್ನ ಹಿಡಿದು ಕಾಡಿಗೆ ಬಿಡ್ತಕ್ಕಂಥ ಕೆಲಸನೂ ಮಾಡಿದ್ದೀನಿ. ಮತ್ತು ಅದರಲ್ಲಿ ನಮಗೆ ಯಾವಾಗಾದರೂ ತುಂಬ ಸಾಫ್ಟ್ ಆಗಿರ್ತಕ್ಕಂಥದ್ದು, ಕಡಿಲಾರದೆ ಇರ್ತಕ್ಕಂಥ ಹಾವು ಸಿಕ್ತಪ್ಪ ಅಂತ ಹೇಳಿದರೆ, ಅಂದರೆ ಕಡಿತಕ್ಕಂಥ ಇದನ್ನೇ ಇರೋಲ್ಲ ಅದು.
ನಾನು ವೆನಮಸ್. ಹ್ಞೂ
ನಾನು ವೆನಮಸ್ಸು ವೆನಮಸ್ಸು ಅಂತ ಎರಡಿದಾವು, ಸೆಮಿ ವೆನಮಸ್ ಅಂತಲೂ ಒಂದು ಸ ಕೆಲವು ಸ್ನೇಕ್ಸ್ ಇದಾವು. ಕೆಲವು ಹಾವುಗಳಿಗೆ ಕಡಿತಕ್ಕಂಥ ಇದನ್ನೇ ಇಲ್ಲ, ಆ ಇನ್ ಇದನ್ನೇ ಇಲ್ಲ, ಅಲ್ಲ ಅಲ್ಲಿದೆ ಮನಸ್ಸೇ ಇಲ್ಲ, ಗುಣನೇ ಇಲ್ಲ ಅಂತ ಒಂದು ಅದನ್ನು ನಾವು ಏನಂತ ಕರಿತೀವಪ್ಪ ಅಂದರೆ ಒಂಥರ ಕ್ಲಾಸ್ ರೂಮ್ ಸ್ನೇಕ್ಸ್ ಅಂತ ಕರಿತೀವಿ ನಾವು.
ಹಲ್ಲೇ ಇಲ್ಲ, ಕಡಿಯುವ ಇದೇ ಇಲ್ಲ, ಗುಣನೇ ಗುಣನೇ ಇಲ್ಲ ಅವಕ್ಕೆ.
ಆ ಥರ ಸ್ನೇಕ್ ಸಿಕ್ಕಾಗ ಹ್ಞೂ ಸರ್, ಅದು ತುಂಬ ಸಾಫ್ಟಾಗಿರುತ್ತೆ. ಆ ಸ್ನೇಕ್ ಸಿಕ್ಕಾಗ ಅಥವಾ ಕೆಮಿಲಿಯನ್, ವಿಶೇಷವಾಗಿ ಊಸುರುಳ್ಳಿ ಬಗ್ಗೆ ನಮ್ಮಲ್ಲಿ ತುಂಬ ತಪ್ಪು ಕಲ್ಕೊಂಡಿರುತ್ತೆ. ಅದು ಊಸುರುಳ್ಳಿ ಬಣ್ಣ ಬದಲಾಯಿಸುತ್ತೆ, ಅದನ್ನ ಟಚ್ ಮಾಡಿದರೆ ನಮ್ಮ ಬಣ್ಣ ಬದಲಾಯ ಬದಲಾಗುತ್ತೆ, ಅದು ಅದ್ರದ್ದು ಅದು ಊಸ್ ಬಿಡ್ತಾ ಇರುತ್ತೆ, ಗ್ಯಾಸ್ ಗ್ಯಾಸ್ ಬಿಡ್ತಾ ಇರುತ್ತೆ.
ಹಾಂ
ಆ ಗ್ಯಾಸ್ನ ನಾವು ಇನ್ಹೇಲ್ ಮಾಡಿದಪ್ಪ ಅಂದ್ರೆ ನಾವು ಸತ್ತು ಹೋಗ್ತೀವಿ.
ಹ್ಞೂ
ಈ ಥರ ತುಂಬ ತಪ್ಪು ಕಲ್ಪನೆಗಳು ಬರೀ ಮಕ್ಕಳಲ್ಲೆಲ್ಲ, ದೊಡ್ಡವರಲ್ಲಿ ತುಂಬ ಇತ್ತು.
ಹ್ಞೂ
ಸೊ ಅದನ್ನು ನಾವು ಅದು ತಪ್ಪು ಅಂತ ಹೇಳ್ ಹೇಳ್ಬೇಕಂತೇಳಿ ನಮಗೆ ಎಲ್ಲಾದರೂ ಊಸುರುಳಿ ಸಿಕ್ತಪ್ಪ ಅಂದರೆ ವಿಶೇಷವಾಗಿ ನಮ್ಮ ಗಣೇಶ ಹಬ್ಬ ಬರುತ್ತಲ್ಲ, ಗಣೇಶ ಹಬ್ಬ ಒಂದು ಟ್ವೆಂಟಿ ಡೇಸ್ ಮುಂಚೆ, ಗಣೇಶ ಹಬ್ಬ ಆದಮೇಲೆ ಒಂದು ಟ್ವೆಂಟಿ ಡೇಸ್, ಈ ಒಂದು ಒಂದು ಆಲ್ಮೋಸ್ಟ್ ಎಲ್ಲ ಎರಡು ತಿಂಗಳಲ್ಲಿ ನಮಗೆ ಅನೇಕ ಸಲ ಊಸುರುಳಿ ಸಿಗ್ತಾ ಇರುತ್ತೆ.
ಹ್ಞೂ July time.
Almost ಅಲ್ಲಿ ಜುಲೈ ಆಗಸ್ಟು ಈ ಈ ಪೀರಿಯಡಲ್ಲಿ ಉಸುರುಳಿ ಸಿಗ್ತಾ ಇರುತ್ತೆ.
ಹ್ಞೂ
ಸೊ ನನಗೆ ಉಸುರುಳಿ ಸಿಕ್ಕ ತಕ್ಷಣವೇ, ಯಾಕಂದರೆ ಅದು ಸಿಗದೇ ಅಪರೂಪ, ಸಿಕ್ಕ ತಕ್ಷಣವೇ ಹತ್ತಿರ ಇರ್ತಕ್ಕಂಥ ಶಾಲೆಗೆ ತೊಗೊಂಡು ಹೋಗ್ತೀನಿ, ಹೆಡ್ ಮಾಸ್ಟರ್ ಪರ್ಮಿಷನ್ ತೊಗೊಂಡು ಆಮೇಲೆ ಮಕ್ಕಳಿಗೆ ಅದ್ರ ಬಗ್ಗೆ ಪಾಠ ಮಾಡ್ತೀನಿ.
ಹ್ಞೂ
ಅದನ್ನು ಅವ್ರಿಗೆ ಟಚ್ ಆ್ಯಂಡ್ ಫೀಲಿಂಗು.
ಅದು ಮುಟ್ತಾರೆ ಅವರು.
ಅಯ್ಯೋ ತುಂಬ ಮುಟ್ತಾರಂದ್ರೆ ನಾನು ಸರ್, ಇವಾಗ ನಾನು ಯಾವತ್ತೋ ನಾನು ಯಾವುದೇ ಶಾಲೆಗೆ ನಾನು ಕಾರ್ ತೊಗೊಂಡು ಹೋದರೆ ತುಂಬ ಜನ ವಿದ್ಯಾರ್ಥಿಗಳು ಓಡಿ ಬರ್ತಾರೆ, ಸರ್ ಇವತ್ತು ಏನು ತೊಗೊಂಬಂದಿದೆ ಸರ್ ತೋರಿಸ್ಲಿಕ್ಕೆ ಅಂತೇಳಿ.
ಸೊ ನೀವು ಸಾಂತಾ ಕ್ಲಾಸ್.
ಅದು ಇವತ್ತು ಅದು ಆ ಥರ ಅನ್ಬೋದು. ಬಟ್ಟು ನಮಗೇನಪ್ಪ ಅಂತಿದ್ರೆ, ನಾನು ಹತ್ತು ಹುಡುಗರಿಗೆ ವಿಷಯಗಳನ್ನ ತಿಳಿಸಿದೆ, ರಿಯಾಲಿಟಿ ಏನಿದೆ ಅದನ್ನು ತಿಳಿಸಿದಪ್ಪ ಅದರಲ್ಲಿ ಇಬ್ಬರು ಹುಡುಗರು ನೇಚರ್ ಬಗ್ಗೆ ಆಸಕ್ತಿ ತೊಗೊಂಡ್ರಪ್ಪ ಅಂತಿದ್ರೆ ಅದಕ್ಕಿಂತ ಹೆಚ್ಚಿನ ನನಗೇನಿದೆ ಸರ್.
ಹಾಂ, ಖಂಡಿತ ಹೌದು,
ಸೊ ಹತ್ತಕ್ಕೆ ಹತ್ತು ಮಂದಿ ಇನ್ಸ್ಪೈರ್ ಆಗೋದು ಕಷ್ಟ, ಅಥವಾ ಅವ್ರವರು ಸಾಧ್ಯನೂ ಇಲ್ಲ, ಪ್ರಾಕ್ಟಿಕಲ್ಲೂ ಅಲ್ಲ.
ಅದು ಸಾಧ್ಯವೂ ಇಲ್ಲ, ಪ್ರಾಕ್ಟಿಕಲ್ ಕೂಡ ಅಲ್ಲ ಅದು.
ಸೊ ಯಾರೋ ಹೋದರು ಒಬ್ಬರು, ನಾವು ಆ ಥರ ಒಂದು ಎರಡು ಮೂರು ಕ್ಲಾಸ್ ತೊಗೊಂಡಾಗ, ಯಾರೋ ಬಿ ಎಸ್ ಸಿ ಸ್ಟೂಡೆಂಟ್ಸಿಗೆ ಕ್ಲಾಸ್ ತೊಗೊಂಡಾಗ ಒಬ್ಬರು ಯಾರೋ ತುಂಬ ಇನ್ಸ್ಪೈರ್ ಆಗಿ, ಸರ್ ನಾನು ನಿಮ್ಮ ಕ್ಲಾಸು ಕೇಳಿದ ಮೇಲೆ ನಾನು ಡಿಸೈಡ್ ಮಾಡಿದೆ ಸರ್, ನಾನು ಡಿಗ್ರಿ ಆದಮೇಲೆ ಫಾರೆಸ್ಟ್ ರಿಲೇಟೆಡ್ ಯಾವುದಾದ್ರೂ ಒಂದು ಕೋರ್ಸಿಗೆ ಸೇರ್ಬೇಕಂತ. ಹಿಂಗಾಗಿ ನಾನು ಯಾವುದು ಬೇರೆ ಕೋರ್ಸ್ ಇದನ್ನೇ ಇಲ್ಲ, ಯಾವುದು ಹೋಗೋದಿಲ್ಲ, ನಾನು ಅದನ್ನೇ ಮಾಡ್ತೀನಿ ಅಂತೇಳಿ ಅಡ್ಮಿಷನ್ ಸಿಕ್ಕ ಮೇಲೆ ಆ ಆ ಹುಡುಗಿ ಅವ್ರ ಪೇರೆಂಟ್ಸ್ ಜೊತೆಗೆ ನನ್ನ ತೋಟಕ್ಕೆ ಬಂದು ನನಗೆ ಸ್ವೀಟ್ ಕೊಟ್ಟು, ಸರ್ ನನಗೆ ಫಾರೆಸ್ಟ್ರಿ ಕಾಲೇಜಲ್ಲಿ ಅಡ್ಮಿಷನ್ ಸಿಕ್ಕಿದೆ ಆ ಥರ ಒಂದು ಎರಡು ಎಸ್ ಎಸ್ ಸರ್.
ಇಂಜಿನಿಯರಿಂಗ್ ಹೋಗಲ್ಲ. ಓ ಓ ಹಾಗೆ ಹೋಯ್ತದು.
ಅಂದರೆ ಸಾಕಲ್ಲ ಸರ್ ನಮ್ಮ ಕ್ರ ಶ್ರಮ ಸಾರ್ಥಕ. ಸೇಮ್ ಇದ್ರಂಗೆ ಸರ್, ಕಾಡು ಹೆಂಗೆ ಬೆಳೆಸಿದ್ವಿ ಅದ್ರಂಗೆ ವಿದ್ಯಾರ್ಥಿಗಳೆಲ್ಲ ಮನಸ್ಸಲ್ಲಿ ಕಾಡು ಬೆಳೆಸ್ತಾ ಇದ್ದೀವಿ.
ಮನಸ್ಸಲ್ಲೂ ಒಂದು ಕಾಡು.
ಸೊ ಇದು ನ್ಯಾಚುರಲ್ ಆಗಿ ಇವಾಗ ನೋಡಿ ಪ್ರಕೃತಿ ತನ್ನಡ್ಡಿ ತಾನೇ ತೊಗೊಂಡೋಗಿದೆ. ನಾನು ಒಂದು ಹುಡುಗನಿಗೆ ಪಾಠ ಮಾಡಿದೆ, ಅವನು ಸ್ನೇಹಿತರಿಗೆ ಯಾರಾದರೂ ಕೆಮೆಲಿಯನ್ ಸಿಕ್ಕರೆ ಅದನ್ನ ಹೊಡಿಬೇಡ ಅಂತ ಹೇಳ್ತಾನೆ.
ಹ್ಞೂ,
ಹಾವು ಸಿಕ್ಕರಪ್ಪ ಅಂತೇಳಿ ಅವರಲ್ಲಿ ಏನು ನಾವು ಪಂಪ ಸ್ವಾಮಿಗೆ ಫೋನ್ ಮಾಡ್ತೀವಿ, ಬಂದು ಹಿಡ್ಕೊಂಡು ಹೋಗ್ತಾರೆ, ಹೊಡಿಬೇಡ್ರ ಅಂತೇಳಿ ಎಜುಕೇಟ್ ಮಾಡ್ತಿದ್ದಾರೆ.
ವಾವ್.
ಸೊ ಹಿಂಗಾಗಿ ನಮ್ಮ ಮೇನ್ ಟಾರ್ಗೆಟು ವಿದ್ಯಾರ್ಥಿಗಳೇ. ಇದು ನಾನು ಆಗಲೇ ಹೇಳ್ದಂಗೆ ತುಂಗಭದ್ರಾ ನದಿಯ ತುಂಗಭದ್ರಾ ಡ್ಯಾಮಿನ ಮೇಲ್ಮಟ್ಟದ ಬಲದಂಡೆಯ ಮೇಲ್ಮಟ್ಟದ ಕಾಲುವೆ ಅಂತ ಕೇಳ್ತಾರೆ.
ಹ್ಞೂ,
So Tungabhadra dam is in between Karnataka state and Andhra.
Andhra.
So ಇದ್ರ ಮಧ್ಯೆ ಲೆಫ್ಟ್ ಬ್ಯಾಂಕ್ ಕೆನಾಲು ಮತ್ತು ರೈಟ್ ಬ್ಯಾಂಕ್ ಕೆನಾಲ್ ಅಂತಿದೆ.
ಹ್ಞೂ, ಎರಡು ಕಾಲುವೆಗಳು.
ಸೊ ಎರಡು ಕಾಲುವೆಗಳಿದೆ. ಇದು ಮೇಲ್ಮಟ್ಟದ ಕಾಲುವೆ. ತುಂಗಭದ್ರಾ ನದಿಯಲ್ಲಿ ನೀರಿನ ಮಟ್ಟ ಹೆಚ್ಚಿದ್ರೆ ಮಾತ್ರ ಇದು ಕೆನಲ್ ಹೋಗುತ್ತೆ. ಸಿಕ್ಸ್ ಮಂತ್ ಆ್ಯಕ್ಟಿವ್ ಆಗಿರುತ್ತೆ ಮಳೆಗಾಲದ ಕೆನಲ್.
ಓ, ಮಳೆಗಾಲದ ಕೆನಾಲು.
ಮಳೆಗಾಲದಲ್ಲಿ ಶುರುವಾಗಿ ಚಳಿಗಾಲ ಮುಗಿಯಲಿವರೆಗೂ ಇದು ಸ್ಟಾಪ್ ಆಗಿಬಿಡುತ್ತೆ.
ಹ್ಞೂ,
ಆಮೇಲೆ ಇದು ಡ್ರೈ ಆಗುತ್ತೆ ಸರ್. ಇದು ಇದು ಡ್ರೈ ಆಯ್ತಪ್ಪ ಅಂದರೆ ಮೇಂಟೆನೆನ್ಸ್ ವರ್ಕ್ ಎಲ್ಲ ತೊಗೊತಾರೆ, ರಿಪೇರಿ ಎಲ್ಲ ವರ್ಕ್ ತೊಗೊತಾರೆ.
ರಿಪೇರಿ
ನಂದು ದುರದೃಷ್ಟ ಏನಪ್ಪ ಅಂದರೆ, ಲಕ್ಕಿಲಿ ದುರದೃಷ್ಟನೂ ಹೌದು, ಮತ್ತು ಪಾಪ ನನಗೆ ಅವ್ರ ಗಿಡಗಳು ಹಾಕ್ಲಿಕ್ಕೆ ಅವ್ರ ಜಾಗದಲ್ಲಿ ಅವಕಾಶ ಕೊಟ್ಟಿದ್ದರು. ಕೆನಾಲು ವೈಡ್ನಿಂಗ್ ಮಾಡಿದರು, ಐವತ್ತೆಂಟನೇ ಇಸ್ವಿಯಾಗ ಮಾಡಿದ್ದು, ರಿಪೇರಿ ಆಗಿದ್ದಿಲ್ಲ, ಮತ್ತು ಕೆನಾಲು ಸಣ್ಣದಾಗ್ತಾ ಇತ್ತು. ಅದನ್ನ ವೈಡ್ನಿಂಗ್ ಮಾಡ್ಬೇಕಂತ ವೈಡ್ನಿಂಗ್ ಮಾಡಿದಾಗ ರಸ್ತೆ ಅಗಲ ಕಡಿಮೆ ಆಯಿತು. ಈ ರಸ್ತೆಯನ್ನು ಮತ್ತೆ ಅಗಲ ಮಾಡ್ಬೇಕಂತೇಳಿ ಇಲ್ಲಿ ಇಲ್ಲಿ ಹಾಕಿರ್ತಕ್ಕಂಥ ಸುಮಾರು ನನ್ನ ತೋಟದ ಪಕ್ಕಿಲಿಂದ ಸ್ಟಾರ್ಟಿಂಗ್ಲಿಂದ ಎಂಡೂರಿಗೆ ಹಾಕಿರ್ತಕ್ಕಂಥ ಇನ್ನೂರರಿಂದ ಮುನ್ನೂರು ಗಿಡಗಳನ್ನ ಅವರು ಅದು ಅನಿವಾರ್ಯ ಇತ್ತು.
ಕಡಿದ್ಬಿಟ್ರು.
ಮತ್ತು ನಾನು ಅವ್ರಿಗೆ ಬೇಡ ಅಂತ ಹೇಳೋಕ್ಕಾಗೋದಿಲ್ಲ, ಅವ್ರ ಜಾಗ ಇದು, ಆ ಥರ ಒಂದು ಮಾಡಿದರು. ಸೊ ಅಷ್ಟು ಅಷ್ಟು ಆದಮೇಲೆ ಸದ್ಯ ಉಳಿದಿದೆ. ಮತ್ತು ಅವ್ರ ಪ್ರಾಪರ್ಟಿ ಅಲ್ಲ ಸರ್, ನಾನು ಎಲ್ಲಿವರೆಗೂ ಅದನ್ನ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ನನ್ನ ಕೆಲಸ ಏನಿದೆ ನಾನು ಮಾಡಿದ್ದೀನಿ.
ಸೊ ಇದನ್ನು ನೀವು ನಾನು ಬೆಳೆಸಿದ ಕಾಡು ಅಂತ ನಿಮ್ಮ ಹೆಸರಿಗೆ ಏನೋ ಬರ್ಸ್ಕೊಂಡು ಮಾಡಿಕೊಂಡು ನಮ್ಮ ಭಾಳ ಅನೇಕರು ಕೆಲವರು ಮಾಡ್ತಿರ್ತಾರೆ.
ಇಲ್ಲ, ಆ ಥರ ಏನಿಲ್ಲ ಸರ್. ಹೌದು, ಆ ಥರ ಮಾಡ್ತಾಯಿರ್ತಾರೆ. ನನಗೂ ಆ ಥರ ತುಂಬ ಜನ ಸಜೆಷನ್ ಮಾಡಿದರು. ನಾನು ಅವ್ರಿಗೆ ಹೇಳಿದೆ, ನಾನು ಇಲ್ಲ, ನನ್ನ ನನಗೇನು ಸೇರ್ಬೇಕು ಅದು ಸೇರೇ ಸೇರುತ್ತೆ, ಅದು ಬಿಟ್ಟು ನಾನು ಬೇರೆದನ್ನ ನಿರೀಕ್ಷೆ ಮಾಡೋಕ್ಕಾಗಲ್ಲ.
ಹಾಂ,
ಇನ್ಫ್ಯಾಕ್ಟ್ ನಾನೇ ನಾನೇ ಒಂದು ಬೋರ್ಡ್ ಹಾಕ್ಬೇಕಂತ ಇದ್ದೀನಿ ಸರ್. ಸ್ಟಾರ್ಟಿಂಗಲ್ಲಿ ಒಂದು, ಎಂಡಲ್ಲಿ ಒಂದು, this be this forest belongs to Tungabhadra board,
ಏನಂತ?
Oh, this forest belongs to Pompayya Swami Malemath ಅಂತ ಹಾಕೊಳ್ಳಲ್ಲ?
ಹಾಕಲ್ಲ ಸರ್. ಕೆಳಗಡೆ ಇದನ್ನು ನಾವು ಪ್ಲ್ಯಾಂಟ್ ಮಾಡಿ planted and maintain by Pompayya ಅಂತ ಹಾಕಿ ಹಾಕ್ತೀನಿ. ಆಗಲಿ, ಇದು
ಹಾಂ, ಇದು ನಂದು, ಯಾರು ಬರಬೇಡಿ,
ನಾನು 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 ಮಾಡಿದ್ದಂತ, ಇದು ತುಂಗಭದ್ರಾ ಪ್ರಾಪರ್ಟಿ ಅಂತೇಳಿ ನಾನೇ ಡಿಕ್ಲೇರ್ ಮಾಡ್ತೀನಿ ಸರ್. ನಾನೇ ಬೋರ್ಡ್ ಹಾಕ್ತೀನಿ. ಯಾರಿಗೂ ಅದನ್ನ ಇದು ನಮ್ಮ ತೋಟದಲ್ಲಿ ನಮ್ಮ ಜಾಗದಲ್ಲಿ ಬೆಳೆಸಿದಂಥ, ಯಾಕಂದರೆ ಎಲ್ಲ ಅಧಿಕಾರಿಗಳು ಒಂದೇ ಥರ ಇರಲ್ಲ, ಆ ರಂಗಾರೆಡ್ಡಿ ಥರ ಇರಲ್ಲ.
ಎಲ್ಲ ಅಧಿಕಾರ ರಂಗಾರೆಡ್ಡಿ ಇರ್ತಾರೆ ಇರಲ್ಲ. ಹೌದು,
ಹಂಗಾಗಿ ನಾನು ಅವರು ಅವ್ರದ್ದು ರೆಸ್ಪೆಕ್ಟ್ ಉಳಿಸ್ಬೇಕಲ್ವ.
ಹಾಂ.
ಮತ್ತು ನಾನೇ ಅಂಡರ್ಟೇಕಿಂಗ್ ಕೊಟ್ಟಿದ್ದು. ನಾನು ಇವು ಇದರಲ್ಲಿ ಒಂದು ಕಡ್ಡಿ ನಾನು ತೊಗೊತಾ ಇಲ್ಲ ಸರ್, ಒಂದು ಹಣ್ಣು ನಾನು ತಿಂತಾ ಇಲ್ಲ. ಇಲ್ಲಿ ಬೆಳೀತಕ್ಕಂಥ ಅನೇಕ ಥರದ ಹಣ್ಣುಗಳು, ನಾನು ಹೇಳಿದಿಲ್ಲ, ಇದು ಯಾವುದೋ ಜಂಗಲ್ ಜಿಲೇಬಿ, ಚೆರ್ರಿ ಇರ್ಬೋದು, ಬೇವಿನ ಬೀಜ ಇರ್ಬೋದು, ಬೇರೆ ಬೇರೆ ಗಿಡಗಳು ಅನೇಕ ಥರದ ಜಿಬ್ಬಣ್ಣು ಬಂದು ಬರುತ್ತೆ. ಅನೇಕ ಪಕ್ಷಿಗಳು ಪ್ರಾಣಿಗಳು ತಿಂದು ಹ್ಯಾಪಿಯಾಗಿದ್ದಾವೆ. ನನ್ನ ನನ್ನ ಸಾರ್ಥಕತೆ ಆಗಿದೆ ಸರ್.
ಬಟ್ ತುಂಬ ಜನ ಈ ಪಕ್ಷಿ ಪ್ರಾಣಿ ಎಲ್ಲ ಬೇಡ, ನಾನು ಮನುಷ್ಯ, ನಂದು ನನಗೆ ಬೇಕು, ಇವು ರೆಸಾರ್ಟ್ ಮಾಡಬೇಕು ಅಥವಾ ಇನ್ನೊಂದೇನೋ ಮಾಡಬೇಕು.
ಹೌದು ಹೌದು, ಸಹಜವಾಗಿ ನಾನು ನನಗೂ ಆ ಥರ ಆಲೋಚನೆಗಳಿತ್ತು. ಬಟ್ ನಾನು ತುಂಗಭದ್ರಾ ಬೋರ್ಡ್ ಜಾಗದಲ್ಲಿ ಯಾಕೆ ಮಾಡೋದು, ನಂದೇ ಲ್ಯಾಂಡ್ ಇದೆಯಲ್ಲ ಅಂತೇಳಿ ನಾನು ಸೊ ನಾನು ಬೇಸಿಕಲಿ ವೈಲ್ಡ್ ಲೈಫ್ ಫೋಟೋಗ್ರಾಫರ್ ಆಗಿರೋದ್ರಿಂದ ಮತ್ತು ನನ್ನ ನಾನು ಈ ಭಾಗದಲ್ಲಿ ಫೋಟೋಗ್ರಾಫ್ ಮಾಡಿ ಅದು ಸೋಷಿಯಲ್ ಮೀಡ್ಯಾದ ಮೇಲೆ ಅಪ್ಲೋಡ್ ಮಾಡಿದ ಮೇಲೆ ಆ ಫೋಟೋಗಳನ್ನು ನೋಡಿ ತುಂಬ ಜನ ನಮ್ಮಲ್ಲಿಗೆ ಫೋನ್ ಮಾಡಿ ಇದು ಈ ಥರ ನಿಮ್ಮದು ಫೋಟೋ ತೆಗೆದಿದ್ದೀರಿ, ಚೆನ್ನಾಗಿದೆ, ಆ ಸ್ಪೀಷೀಸ್ ನಾವು ಇವತ್ತವರೆಗೆ ನೋಡಿಲ್ಲ ಅಂತೇಳಿ ಸ್ಟಾರ್ಟಿಂಗ್ ಡೇಸಲ್ಲಿ ಕೇಳ್ತಾಯಿದ್ರು. ನಾನು ನನ್ನ ಫ್ರೀ ಟೈಮಲ್ಲಿ, ಯಾಕಂದರೆ ನನ್ನ ಶಾಪ್ ಇತ್ತು, ನನ್ನ ಜೀವನನೇ ಬೇರೆ ಇತ್ತು. ಸೊ ಆ ಟೈಮಲ್ಲಿ ಫ್ರೀ ಇದ್ದಾಗ ಅಥವಾ ಹಾಲಿಡೇಸ್ ಇದ್ದಾಗ ಅವ್ರಿಗೆ ಬರ್ಲಿಕ್ಕೆ ಕೇಳ್ತಿದ್ದೆ. ಆ ಟೈಮಲ್ಲಿ ಪಾಪ ಅವ್ರಿಗೂ ರಜೆ ಸಿಕ್ಕಿರಂಗಿಲ್ಲ, ಏನೋ ಈ ಥರ ಒಂಥರ ಸಣ್ಣ ಒಂದು ಕನ್ಫ್ಯೂಷನ್ ಇತ್ತು. ಯಾರೋ ಒಬ್ಬ ಸ್ನೇಹಿತರು ಏನೋ ಮಾಡಿದರು, sir don't sail in two boats at a time ಅಂತ ಏನೋ ಒಂದು ಆ ಥರ ಮಾಡಿದರೆ ನಿಮಗೆ ಯಾವುದಾದ್ರೂ ಒಂದು ಡೆಫಿನೆಟಾಗಿ ಲಾಸ್ ಆಗ್ತಾ ಇರ್ತೈತೆ, ಒಂದು ಯಾವ್ದಾದ್ರು ಆಯ್ಕೆ ಮಾಡ್ಕೊಂಡ್ರೆ ಅಂದಾಗ ನನಗೆ ಫ್ಯಾಷನ್ನು ಮತ್ತು ಪ್ರೊಫೆಷನ್ ಇದನ್ನಾಗಿ ಮಾಡ್ಕೋಬೇಕಂತ ಆಯ್ತು ಸರ್.
ಎರಡು ದೋಣಿ ಮೇಲೆ ಒಟ್ಟಿಗೆ ಕಾಲಿಡ್ಬೇಡಿ.
ಸೊ ಇಲ್ಲಿಗೆ across the India, outside the India bird watchers, photographers ಬರ್ತಾರೆ, ಕೆಲವು ರಿಸರ್ಚರ್ಸ್ ಬರ್ತಾರೆ.
ಹ್ಞೂ
ಸೊ ನನಗೆ ಈ ಭಾಗದ್ದು ಏನು ಮಾಹಿತಿ ಇದೆ ನಾನು ಅವ್ರಿಗೆ ಅವ್ರ ಜೊತೆಗೆ ಮಾಹಿತಿ ಶೇರ್ ಮಾಡ್ತೀನಿ. ಮತ್ತು ವಿಶೇಷವಾಗಿ ಆಮೇಲೆ ಏನು ಮಾಡಿದೆ ನಾನು, ಇಲ್ಲಿ ಬರ್ತಕ್ಕಂಥ wild life photographers, especially wild life photographers, wild life lovers ಇರ್ಬೋದು, ಪಕ್ಷಿ ವೀಕ್ಷಕರು, ರಿಸರ್ಚರ್ಸು, ಆ್ಯಕ್ಚುಲಿ ಏನಿದೆಯಪ್ಪ ಇಲ್ಲಿ ನಮ್ಮ ಭಾಗದಲ್ಲಿ ಅವರಿಗೆ ನೆಸೆಸಿಟಿ ಇರ್ತಕ್ಕಂಥದ್ದೇನು, ಸೊ ಆ ನೆಸೆಸಿಟಿನ ನಾನೇ ಯಾಕೆ ಪ್ರೊವೈಡ್ ಮಾಡಬಾರ್ದು?
ಹ್ಞೂ ಹ್ಞೂ ಏನು ನೆಸೆಸಿಟಿ?
ಸೊ ಅವರು ಸ್ಟೇ ಮಾಡಲಿಕ್ಕೆ ಸರ್, ಒಂದು ಒಳ್ಳೆಯ ವಾತಾವರಣದಲ್ಲಿ ಅವರು ಸ್ಟೇ ಮಾಡಲಿಕ್ಕೆ, ಅವರು ಕೇಳ್ತಕ್ಕಂಥದ್ದೇನು ಮಿನಿಮಲ್ಲು ಹೈಫೈ ರೆಸಾರ್ಟೇನು ಏನು ಕೇಳಲ್ಲ, minimum accommodation with clean bed, clean bathroom, ಒಳ್ಳೆ ಕ್ಲೈಮೇಟು, ಈ ಥರ ಇದ್ದರೆ ಅವರು ಅದನ್ನ ತುಂಬ ಇಷ್ಟಪಡ್ತಾರೆ.
accommodation.
ಅದರದ್ದು ಒಂದು ಸಮಸ್ಯೆ ಇತ್ತು. ಯಾಕಂತಂದರೆ ಎಲ್ಲರೂ ಬ ಬರ್ತಕ್ಕಂಥದ್ದು Hampi ಮಾತ್ರ ಇತ್ತು, ಕಮಲಾಪುರ, Hampi, ಹೊಸಪೇಟೆ ಈ ಭಾಗದಲ್ಲೆಲ್ಲ ಆ ಥರ ಜನಕ್ಕೆ ಸರ್ವಿಸ್ ಕೊಡ್ತಕ್ಕಂಥ ಅನೇಕ ಹೋಟ್ಲುಗಳಿದಾವೆ.
ಹ್ಞೂ ಕಮಲಾಪುರ.
ಸೊ ನೇಚರ್ ಲವರ್ಸಿಗೆ ಸರ್ವಿಸ್ ಕೊಡ್ತಕ್ಕಂಥದ್ದು ನಾನು ಯಾಕೆ ಮಾಡಬಾರ್ದು ಅಂತ ಆಯಿತು. ಆಮೇಲೆ ತುಂಬ ಸಲ ನಾವು ವೆಹಿಕಲ್ನ ಬಾಡಿಗೆ ತೊಗೊತಾ ಇದ್ವಿ. ನಾವು ಬರ್ಡ್ ವಾಚ್ ಮಾಡೋಕ್ಕೆ ಹೋಗ್ಲಿಕ್ಕೆ ತುಂಬ ಸಲ ಆಫ್ ರೋಡ್ ಮಾಡಬೇಕಾಗಿತ್ತು, ಕಚ್ಚಾ ರೋಡ್ಗಳು ಹೋಗ್ಬೇಕಾಗಿತ್ತು. ಎಷ್ಟೋ ಸಲ ನಮಗೆ ಬಂದಿರತಕ್ಕಂಥ ಟ್ಯಾಕ್ಸಿ ಡ್ರೈವರ್ ನಡಕೆ ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಏನು ಸರ್ ಇಪ್ಪತ್ನಾಲ್ಕು ಗಂಟೆ ಅಷ್ಟು ದೂರ ಹೋಗ್ತೀರಿ, ಸ್ಟಾಪ್ ಅಂತೀರಿ, ರಿವರ್ಸು ಅಂತೀರಿ, ಸೈಡ್ ಹಚ್ಚ ಅಂತೀರಿ, ಹಿಂಗೆ ಕ್ರಾಸ್ ಆಗಿ ನಿಂದ್ರಿಸ್ ಅಂತ ಹೇಳ್ತೀರಿ, ನನ್ನ ಕ್ಲಚ್ ಏನಾಗ್ತೈತಿ, ಬ್ರೇಕ್ ಏನಾಗ್ತೈತಿ ಅಂತೇಳಿ ನಿಮ್ಮ ರೊಕ್ಕ ಬೇಡ ಏನು ಬೇಡ ಅಂತೇಳಿ ದಾರಿಯಲ್ಲಿ ಬಿಟ್ಟು ಹೋಗಿದ್ದಾರೆ ಅನೇಕ ಸಲ.
ಓ
ಸೊ ಆ ಟೈಮಲ್ಲಿ ಯಾವುದು ಅವ್ರು ಹೇಳ್ತಿರ್ತಕ್ಕಂಥದ್ದು ಕರೆಕ್ಟ್ ಅಲ್ಲ. ಅವರಿಗೆ ಫೋಟೋಗ್ರಫಿದು ವೈಲ್ಡ್ ಲೈಫ್ ಫೋಟೋಗ್ರಫಿ ಬಗ್ಗೆ ನಾಲೆಡ್ಜ್ ಇಲ್ಲ, ಅದೊಂದು ದುಡಿಮೆ ಅಂತ ಅವ್ರು ಅನ್ಕೊಂತ ಇಲ್ಲ. ಟ್ಯಾಕ್ಸಿ ಅವ್ರದ್ದು ಪರಿಸ್ಥಿತಿ ಹೆಂಗಾಗಿದೆಪ್ಪ ಅಂತೇಳಿ ಬೆಂಗಳೂರಿಗೆ ಬರ್ಬೇಕಾ, ನಾನ್ ಸ್ಟಾಪ್ ಬೆಂಗಳೂರಿಗೆ ಹೊಡೆದು ಬಿಡ್ಬೇಕು, ಡ್ರಾಪ್ ಮಾಡಬೇಕು, ದುಡ್ಡು ಇಸ್ಕೋಬೇಕು, ರಿಟರ್ನ್ ಬರ್ಬೇಕು ಅಂಬೋದಿರುತ್ತೆ.
ಹೈವೇ ಹೊಡಿ,
ಸೊ ನಮ್ಮ ಫೋಟೋಗ್ರಾಫರು ಆತಗೆ ಬೇಕಾದಂಥ ಆ್ಯಂಗಲಲ್ಲಿ ವೆಹಿಕಲ್ ಸ್ಟಾಪ್ ಮಾಡಬೇಕಾಗತ್ತೆ, ಆತಗೆ ಬೇಕಾಗ್ತಕ್ಕಂಥ ಲೈಟು ಶಾಡೋ ಎಲ್ಲಿರ್ತೈತೆ ಅಲ್ಲೇ ನಿಂದಿರಿಸಿ ಫೋಟೋಗ್ರಾಫ್ ಮಾಡ್ಬೇಕಾಗಿರ್ತೈತೆ. ಸೊ ನಾನು ವಿಶೇಷವಾಗಿ ಅದರಲ್ಲಿ ಗಮನ ಹರಿಸಿದೆ. ಫೋಟೋಗ್ರಫಿ ಮಾಡೋದ್ರ ಜೊತೆಗೆ ಗೈಡ್ ಮಾಡೋದ್ರ ಜೊತೆಗೆ
ಆ್ಯಂಗಲ್, ಪ್ರಾಪರ್ ಆ್ಯಂಗಲ್.
ಪ್ರಾಪರ್ ಆ್ಯಂಗಲಲ್ಲಿ ನಾನು ಅದರಲ್ಲಿ ತುಂಬ ನನ್ನ ನನಗೆ ಎರಡು ಇದಾಯ್ತು ಸರ್, ಪಾಸಿಟಿವ್ ಆಗಿತ್ತು. ಒಂದು, ನಾನು ಮೂಲತಃ ಬರ್ಡ್ ಫೋಟೋಗ್ರಾಫರು ಮತ್ತು ಬರ್ಡ್ ವಾಚರು. ಅದು ಬಿಟ್ಟು ನಾನು ಡ್ರೈವರ್ ಕಮ್ ಬರ್ಡ್ ಗೈಡ್ ಆಯ್ತಪ್ಪ ಅಂತಾರೆ, I can accommodate in such a way ಯಾವತ್ತೂ ಫೇಲ್ ಆಗಬಾರ್ದು ಅವ್ರ ಶೂಟು.
ಹ್ಞೂ
ಅಂದರೆ ಅವರಲ್ಲಿರ್ತಕ್ಕಂಥ ಫೋಕಲ್ ಲೆಂತು, ಯಾವ್ದು ಫೋಕಲ್ ಲೆಂತ್ ಯಾವುದಿದೆ,
ಯಾವ ಲೆನ್ಸು, ಯಾವ ಕ್ಯಾಮ್ರಾ,
ಯಾವ ಲೆನ್ಸು, ಯಾವ ಕ್ಯಾಮ್ರಾ, ಎಷ್ಟು ಡಿಸ್ಟೆನ್ಸಲ್ಲಿ ನಿಂತ್ಕೊಂಡ್ರೆ ಕರೆಕ್ಟ್ ಫೋಟೋಗ್ರಾಫ್ ಸಿಗುತ್ತೆ, ಆಮೇಲೆ I level ಇದೆಯಾ ಇಲ್ಲ, ಬ್ಯಾಕ್ಗ್ರೌಂಡ್ ಹೆಂಗಿದೆ. ಸೊ ಇದು ನನಗೆ ಒಂದು ಅದೊಂಥರ ನನಗೆ ಪ್ರಾಕ್ಟೀಸ್ ಆಗಿರೋದ್ರಿಂದ ನಾನು ಅದೇ ಥರ ಅವರಿಗೆ ಪೊಸಿಷನಿಂಗ್ ಕೊಡ್ತಕ್ಕಂಥದ್ದು. ಯಾಕಂದರೆ ವೆಹಿಕಲಿಂದ ಕೆಳಗಿಳಿದ್ರೆ ತುಂಬ ಬರ್ಡ್ಗಳು ಕೋಆಪ್ರೇಟ್ ಮಾಡಲ್ಲ.
ಹ್ಞೂ
ಸೊ ವೆಹಿಕಲಲ್ಲಿ ಕುಂತ್ಕೊಂಡೆಪ್ಪ ಅಂತೇಳಿ ಅವು ಸ್ವಲ್ಪ ಕಂಫರ್ಟ್ ಫೀಲ್ ಮಾಡ್ತಿರ್ತಾವೆ, ಅಥವಾ ಸ್ಲೋ ಆಗಿ ಅಪ್ರೋಚ್ ಮಾಡ್ತಾ ಇರ್ತೀವಿ ತುಂಬ ದೂರದಿಂದ ಮಾಡಿ. ಆ ಹಂಗೆ ಅದನ್ನ ಪೊಸಿಷನಿಂಗ್ ಕೊಡ್ತಕ್ಕಂಥದ್ರಲ್ಲಿ ನನ್ನ ಹೆಸರು ತುಂಬ ಫೇಮಸ್ ಆಯ್ತು ಸರ್ ಅದು. ಆಮೇಲೆ ಇಲ್ಲಿ ಕೆಲವು ವಿಶೇಷವಾದ ಪಕ್ಷಿಗಳಿದ್ದಾವು. ಪೇಂಟೆಡ್ ಸ್ಯಾಂಡ್ ರೋಸ್ ಅಂತ ಇದೆ, ಆಮೇಲೆ ಪೇಂಟೆಡ್ ಸ್ಪರ್ಫೋಲ್ ಅಂತ ಇದೆ, ಯೆಲ್ಲೋ ಥ್ರೋಟೆಡ್ ಬುಲ್ಬುಲ್ ಅಂತ Hampi ಮಾತುಂಗ ಬೆಟ್ಟದಲ್ಲಿ ಸಿಗ್ತಕ್ಕಂಥ ವಿಶೇಷವಾದ ಪಕ್ಷಿ ಅದು. ಇವು ಮೂರೇ ನಮ್ಮ ಭಾಗದ ವಿಶೇಷವಾದ ಪಕ್ಷಿಗಳು. ಅದ್ರ ಜೊತೆಗೆ more than two hundred thirty species common ಆಗಿ ಸಿಗ್ತಕ್ಕಂಥವು, ಬೇರೆ ಭಾಗದಲ್ಲಿ ಸಿಗ್ತಕ್ಕಂಥ ಎಲ್ಲ ಪಕ್ಷಿಗಳಿದ್ದಾವು. ಮತ್ತು ಇಲ್ಲಿ ವಿಶೇಷವಾದ ದರೋಜಿ ಕರಡಿಧಾಮ ಅಂತ ಆಗಿದೆ. ಅದರಲ್ಲಿ ಕರಡಿಗಳು ಬೇಸಿಕಲಿ ಕರಡಿ ರಾತ್ರಿ ತಿರುಗಾಡ್ತಕ್ಕಂಥ ಪ್ರಾಣಿ, ನಿಶಾಚರಿ ಅದು.
ನಿಶಾಚರಿ ಅದು. ಹೌದಾ?
ಬರೀ ಕರಡಿ ಮಾತ್ರ ನಿಶಾಚರಿ ಅಲ್ಲ, ಇಲ್ಲಿರ್ತಕ್ಕಂಥ ಅನೇಕ ಮ್ಯಾಮಲ್ಗಳು ನಿಶಾಚರಿ ಆಗಿಬಿಟ್ಟಿದ್ದಾವು. ಅಥವಾ ಇದು ಇದು ಕುರುಚಲ್ ಕಾಡು, ಅಥವಾ ಹಿಂದೆ ನಮ್ಮ ಮಾನವನ ಹಸ್ತಕ್ಷೇಪ ಭಾಳ ಇತ್ತೇನೋ, ಹಿಂಗಾಗಿ ಅವು ಮನುಷ್ಯರ ಕಣ್ಣಿಗೆ ಬೀಳಬಾರ್ದು ಅಂತೇಳಿ ರಾತ್ರಿ ಎಲ್ಲ
ರಾತ್ರಿ ಆ್ಯಕ್ಟಿವಿಟಿ ಶುರು ಮಾಡೋದು.
ರಾತ್ರಿ ಆ್ಯಕ್ಟಿವಿಟಿ ಶುರು ಮಾಡಿರ್ಬೋದು ಅಂತ ನನ್ನ ಫೀಲಿಂಗು. ತುಂಬ ಜನರ ಜೊತೆಗೆ ಮಾತಾಡಿದ್ದೀನಿ, ಅದು ಕರೆಕ್ಟ್ ಅಂತ ಹೇಳಿದ್ದಾರೆ ಸೀನಿಯರ್ಸು. ಸೊ ಇಲ್ಲಿ ಕರಡಿಧಾಮ ಆದಾಗಲಿಂದ ಕರಡಿಧಾಮದ ಅಧಿಕಾರಿಗಳ ಜೊತೆಗೆ ನಮಗೆ ಒಡನಾಟ ಆಯಿತು. ಸೊ ಆ ಒಡನಾಟದಲ್ಲಿ ನನಗೇನಿತ್ತಪ್ಪ ಅಂತಂದರೆ, ನಾನು ಒಬ್ಬ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಧಿಕಾರಿ ಜೊತೆಗೆ ಒಬ್ಬ ವಾಲಂಟಿಯರ್ ಕೆಲಸ ಸ್ಟಾರ್ಟ್ ಮಾಡಿದಪ್ಪ ಅಂದರೆ ಫಾರೆಸ್ಟಲ್ಲಿ ಆಕ್ಸೆಸ್ ಸಿಗುತ್ತಲ್ಲ ಅಂತ ಇತ್ತು. ಅಲ್ಲಿವರೆಗೂ ನಾನು ಬರ್ಡ್ ವಾಚರ್ ಅಲ್ಲ, ಬರ್ಡ್ ಫೋಟೋಗ್ರಾಫರ್ ಅಲ್ಲ, ಕಾಡಲ್ಲಿ ತಿರುಗಾಡ್ತಕ್ಕಂಥ ಹುಚ್ಚಿತ್ತು. ಸೊ ನಾನು ಹೋಗಿ ಕೇಳಿದಪ್ಪ ಅಂತಂದರೆ ಅವರು ಒಪ್ತಕ್ಕಂಥದ್ದು ಇದು ಇದ್ದಿಲ್ಲ. ಬಟ್ ನಾನು ಒಬ್ಬ ವಾಲಂಟಿಯರಾಗಿ ಹೋದರೆ
ಒಬ್ಬ ಸ್ವಯಂ ಸೇವಕ ಆಗೋದ್ರೆ
ಲಕ್ಕಿಲಿ ಅವ್ರಿಗೆ ನನ್ನಂಥ ಹುಚ್ಚ ಬೇಕಾಗಿತ್ತು. ಅಂದರೆ ಸ್ಟಾಫ್ ಕಡಿಮೆ ಇತ್ತು ಹೊಸದಾಗಿ, ನೈನ್ಟೀನ್ ನೈಂಟಿ ಫೋರಲ್ಲಿ ಆಗಿದ್ದು. ಸೊ ಆ ಟ ಆ ಟೈಮಲ್ಲಿ ಫ್ರೀ ಇದರಲ್ಲಿ ಕೆಲಸ ಮಾಡೋದು ಬೇಕಾಗಿತ್ತು.
ಹಾಂ
ಆಮೇಲೆ ನಾನು ಡ್ರೈವಿಂಗ್ ಮಾಡ್ತಾಯಿದ್ದೆ.
ಹಾಂ
ಅವ್ರಿಗೆ ಜೀಪ್ ಡ್ರೈವರ್ ಇಲ್ಲಪ್ಪ ಅಂದ್ರೆ ನಂದು ಅವತ್ತು ಕೆಲಸ ಜೀಪ್ ಡ್ರೈವ್ ಮಾಡ್ತಕ್ಕಂಥದ್ದು ಎಲ್ಲ ಫ್ರೀ ಸರ್.
ಎಲ್ಲ ಫ್ರೀ,
ಟ್ರ್ಯಾಕ್ಟ್ರು ಡ್ರೈವರ್ ಇಲ್ಲಪ್ಪ ಅಂದರೆ ಟ್ರ್ಯಾಕ್ಟ್ರ್ ಕೆಲಸ ಮಾಡ್ತಕ್ಕಂಥದ್ದು. ಗೇಟಲ್ಲಿ ಟಿಕೆಟ್ ಕೊಡ್ತಕ್ಕಂಥವನು ಅವನು ಏನಾದರೂ ಲೀವ್ ಹಾಕಿದಪ್ಪ ಅಂದರೆ ನನಗೆ ಅಲ್ಲಿಗೆ ಗೇಟಲ್ಲಿ ಕುಂತ್ಕೊಂಡು ಟಿಕೆಟ್ ಇರ್ತಕ್ಕಂಥದ್ದು.
ಕೈ ಕೊಟ್ಟ.
ಕರಡಿಗಳಿಗೆ ಬೆಲ್ಲ ಹಚ್ಬೇಕಾಯ್ತು ಅಂತಿದ್ರೆ ಅದೊಂದು ಪ್ರಾಕ್ಟೀಸ್ ಇದೆ ಇಲ್ಲಿ.
ಏನೇನು
ಅದನ್ನ ಸ್ಲಾತ್ ಬೇರ್ನ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಪ್ರವಾಸಿಗರಿಗೆ ಕಾಣಂಗ ಒಂದು ಅರೇಂಜ್ಮೆಂಟ್ ಮಾಡಿದ್ದಾರೆ ಸರ್. ಅದು ಒಂದು ಸಣ್ಣ ಒಂದು ದರುಜೆಯಲ್ಲಿ ಅದು ಒಂದು ಸಣ್ಣ ಅರೇಂಜ್ಮೆಂಟ್.
ದರೋಜಲಿ? ಹಾಂ,
ಅದು ಅದು ಎಲ್ಲ ಇಡೀ ಫಾರೆಸ್ಟಲ್ಲಿ ಹಾಕಲ್ಲ, ಯಾಕಂದರೆ ಎಂಬತ್ತೆರಡು ಸಾವಿರ ಎಕರೆ ಇದೆ ಅದು.
ಓ
ಒಂದು ಎಲ್ಲಿ ಟೂರಿಸಮ್ ಇದೆ ಅಲ್ಲಿ ಕರಡಿ ಭಾಳ ಇಷ್ಟಪಡ್ತದೆ ತಿಂತಕ್ಕಂಥ ಬೆಲ್ಲ ಆಯಿಲು ಮಿಕ್ಸ್ ಮಾಡಿ ಚಾಕ್ಲೇಟ್ ಥರ ಮಾಡಿ ಪೇಸ್ಟ್ ಮಾಡ್ತಾರೆ. ಅದು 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 ಅದಕ್ಕೆ ಫುಡ್ಡಲ್ಲ ಅದು. ಅದು ನಾವು ಹೆಂಗೆ ಊಟ ಮಾಡೋದ್ರಲ್ಲಿ ಉಪ್ಪಿನಕಾಯಿ ಇರುತ್ತಲ್ಲ, ಸೇಮ್ ಅಷ್ಟೇ ಅದು.
ಹಾಂ, ಸೊ ಮಕ್ಳಿಗೆ ಚಾಕ್ಲೇಟ್ ಕೊಟ್ಟಂಗೆ.
ಆ ಚ ಆ ಚಾಕ್ಲೇಟ್ ಕೊಟ್ಟಂಗೆ ಸರ್ ಅದು. ಅದು ಅದು ಅದನ್ನು ಪ್ರಾಕ್ಟೀಸ್ ಮಾಡಿದ್ರೆ, ಯಾಕಂದರೆ ಅಲ್ಲಿ ಒಂದು ವಾಚ್ ಟವರ್ ಕಟ್ಟಿದ್ದಾರೆ, ಜನ ನೋಡ್ಲಿಕ್ಕೆ ಅಂತ ಬಂದಪ್ಪ ಅಂದ್ರೆ ನಾವು ಅವ್ರಿಗಂತೂ ನಾವು ಕರಡಿಧಾಮ ಅಂತ ಹೆಸರಿಟ್ಕೊಂಡಿದ್ವಿ, ಯಾರಾದರೂ ತೋರಿಸ್ಲೇಬೇಕಾಗಿತ್ತಲ್ಲ.
ಹಾಂ, ಒಂದಾರ ಕರಡಿ ತೋರಿಸ್ಬೇಕಲ್ಲ.
ಹಾಂ, ಒಂದು ಒಂದಾದ್ರೂ ಕರಡಿ ತೋರಿಸ್ಬೇಕು. ಮತ್ತು ಕತ್ತಲದಲ್ಲಿ ಅದು ಕರೆ ಪ್ರಾಣಿ ಆಗಿರೋದ್ರಿಂದ ಕತ್ತಲದಲ್ಲಿ ಕಾಣ್ತಾ ಇದ್ದಿಲ್ಲ, ಏನಾದರೂ ಡೇ ಲೈಟಲ್ಲೇ ತೋರಿಸ್ಬೇಕಾಗಿತ್ತು. ಸೊ ಈ ದರೋಜಿ ಕರಡಿಧಾಮಕ್ಕೆ ಕಾರಣೀಭೂತರಾದಂಥ ನಮ್ಮ ಎಮ್ ಐ ಘೋರ್ಪಡೆಯವರು, ಆಮೇಲೆ ನಮ್ಮ ಹಿರಿಯ ಸ್ನೇಹಿತರು ಸಮ್ಮದ್ ಕೊಟ್ಟೂರು, ಸಂತೋಷ್ ಮಾಟಿನ್ ಅಂತ ಬಳ್ಳಾರಿದ್ದಾರೆ. ಸೊ ಇವರೆಲ್ಲ ತುಂಬ ಜನ ಆ್ಯಕ್ಟಿವಿಟೀಸ್ಗಳ ಜೊತೆಗೆ ವೈಲ್ಡ್ ಲೈಫು ಬಯಾಲಜಿಸ್ಟ್ಗಳ ಜೊತೆಗೆ ಡಿಸ್ಕಸ್ ಮಾಡಿ ಕರಡಿ ಏನು ಇಷ್ಟಪಟ್ಟು ತಿನ್ನುತ್ತೆ, ಅದನ್ನು ಏನು ಮಾಡಿದ್ರೆ ನಾವು ಡೇ ಲೈಟಲ್ಲಿ ತೋರಿಸ್ಬೋದು ಅಂತೇಳಿ ಡಿಸ್ಕಸ್ ಮಾಡಿ ಕೆಲವು ವಿಶೇಷ ಇದನ್ನು ಆಯ್ಕೆ ಮಾಡ್ಕೊಂಡು, ಸೊ ಕರಡಿ ಬರ್ತಕ್ಕಂಥ ಜಾಗನೆಲ್ಲ ಫೈಂಡ್ ಔಟ್ ಮಾಡಿ ಆ ಜಾಗದಲ್ಲಿ ಮೊಲಾಸಿಸ್ಸು, ಈ ಕಬ್ಬಿಂದು, ಹಾಂ ಎಸ್ ಸರ್, ಕಬ್ಬು ಒಂದರಿಂದ ಬೆಲ್ಲ ತಯಾರು ಮಾಡಬೇಕಾದ್ರೆ ಬರ್ತಕ್ಕಂಥ ವೇಸ್ಟ್ ಮಟೀರಿಯಲ್ ಅದು.
ಹ್ಞೂ ಹ್ಞೂ ಸಕ್ಕರೆ. ಹಾಂ ಹ್ಞೂ
ಸೊ ಅದನ್ನು ಸ್ಟಡಿ ಮಾಡಿದರು, ತುಂಬ ರೈತರನ್ನ ಇಂಟರ್ವ್ಯೂ ಮಾಡಿದರು ಅವರೆಲ್ಲರೂ. ನಾನು ಅದರಲ್ಲಿ ಪಾಲ್ಗೊಂಡಿದ್ದೆ. ಕರಡಿ ನಮ್ಮ ಗಾಣಕ್ಕೆ ಬರುತ್ತೆ ಸರ್, ಕಬ್ಬಿನ ಗಾಣಕ್ಕೆ ಬರುತ್ತೆ, ಇಲ್ಲಿ ಬಿಸಾಕಿರತಕ್ಕಂಥ ಮೊಲಾಸಿಸ್ ಕುಡಿಯುತ್ತೆ, ಅದು ಒಂಥರ ಆಲ್ಕೋಹಾಲಿಕ್ ಕಂಟೆಂಟ್ ಇರುತ್ತೆ, ಭಾಳ ಇಷ್ಟ ಅದಕ್ಕೆ.
ಹ್ಞೂ ಓ, ಕಿಕ್ ಹೊಡೀತದಕ್ಕೆ
<laughs> ಸೊ ಹಿಂಗಾಗಿ ಅದನ್ನು ತೊಗೊಂಬಂದು ಅಲ್ಲಿ ಅದು ಬರ್ತಕ್ಕಂಥ ರಸ್ತೆಯಲ್ಲಿ ಅದನ್ನು ಸ್ವಲ್ಪ ಸ್ವಲ್ಪ ಅದು ಅದು ಸ್ಮೆಲ್ಲು, ನಾಯಿ ನಾಯಿ ಜಾತಿಗೆ ಸೇರಿರ್ತಕ್ಕಂಥ ಪ್ರಾಣಿ ಅದು ಕರಡಿ.
ಇಟ್ಬಿಡೋದು. ಹೌದಾ?
ಹೌದು ಸರ್, ನಾಯಿ ದೂರ ಸಂಬಂಧಿ ಅಂತ ಹೇಳ್ಬೋದು ನಾವು.
Oh, they are relatives.
ಹಾಂ yes, distant relative, distant relative ಅದು ಭಾಳ ದೂರ ಸಂಬಂಧ ಅಂತ ಹೇಳ್ತಿರ್ತೀವಲ್ಲ ನಾವು, ಕೋತಿಗಳ ಜೊತೆಗೆ ನಮ್ಮ ದೂರ ಸಂಬಂಧಿಕರು ಅಂತ ಹೇಳ್ತೀವಿ ಮಾನವರು.
Okay, distant relative. ಓ, ನಮ್ಮ ದೂರ ಸಂಬಂಧ ಅದು ನಂಗೆ. ಎಸ್ ಎಸ್
ಸೊ ಆ ಥರ ಅದು ಅದನ್ನು ಅಲ್ಲಿ ಬರ್ತಕ್ಕಂಥ ದಾರಿಯಲ್ಲಿ ಇಟ್ಟಿಟ್ಟು ಪ್ರಾಕ್ಟೀಸ್ ಮಾಡಿದ್ವಿ. ಸೊ ಅದು ಆರೂವರೆಗೆ ಬರ್ತಕ್ಕಂಥ ಕರಡಿ ಆರು ಗಂಟೆಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ನಮ್ಮದು ಸಕ್ಸಸ್ ರೇಟ್ ಜಾಸ್ತಿ ಆಯಿತು.
ಹಾಂ,
ಅಂದರೆ ರಾತ್ರಿ ನೋಡ್ತಕ್ಕಂಥ ಕರಡಿನ ಡೇ ಲೈಟಲ್ಲಿ ನೋಡಲಿಕ್ಕೆ ಸ್ಟಾರ್ಟ್ ಆಯಿತು. ಆರು ಗಂಟೆಗೆ ಬಂತು, ಐದುವರೆಗೆ ಬಂತು, ಸಂಜೆ ನೋಡ್ಬೋದು ಸರ್.
ಓಕೆ, ಅಟ್ಲೀಸ್ಟ್ ಸಂಜೆ ನೋಡ್ಬೋದು. ಹಾಂ,
ಆ ಥರ ತುಂಬ ಚೆನ್ನಾಗಿ. ಮತ್ತು ಮತ್ತು ಈಗ ಅಷ್ಟು ಕರಡಿಧಾಮದಲ್ಲಿ ಫೋಟೋಗ್ರಫಿ ಯಾಕೆ ಫೇಮಸ್ ಆಯ್ತಪ್ಪ ಅಂದರೆ ನಮ್ಮ ಬಳ್ಳಾರಿಯ ಬಿಸಿಲು ಅಥವಾ ಬಳ್ಳಾರಿ ಲೈಟ್ ಅಂತ ಹೇಳ್ಬೋದು.
ಹ್ಞೂ
ಬೇರೆ ಕಡೆಗೆ ಮಲೆನಾಡಲ್ಲಿ ಹೋದರೆ ಎಲ್ಲದೂ ಥಿಕ್ ಫಾರೆಸ್ಟ್ ಇರುತ್ತೆ, ಎಲ್ಲ ಕಡೆಗೆ ನೆರಳು ಜಾಸ್ತಿ ಇರುತ್ತೆ, ಎಲ್ಲ ಅನಿಮಲು ಮೋಡ ಇದೆಲ್ಲ ಕಾಣ್ತಾ ಇರ್ತೈತೆ, ಪಕ್ಷಿಗಳು ತುಂಬ ಎತ್ತರದಲ್ಲಿ ಕುಂತಿರ್ತವೆ, ಸೌಂಡ್ ಕೇಳ್ತಿರ್ತೈತೆ.
ನೆರಳು ಜಾಸ್ತಿ, ಮೋಡ
ಈ ಭಾಗದಲ್ಲೆಲ್ಲ ಒಂಥರ ಹೈ ಲೆವೆಲ್, ಯಾಕಂದರೆ ನಮಗೆಲ್ಲ ಪ ಕುರ್ಚಲ್ ಕಾಡಾಗಿರೋದ್ರಿಂದ ನೀವು ದೊಡ್ಡ ಕ ಗಿಡಗಳು ನೋಡೋಕ್ಕೆ ಸಾಧ್ಯ ಇಲ್ಲ.
ಕಾಣಲ್ಲ.
ಎಂಥ ಗಿಡದ ಮೇಲೆ ಪಕ್ಷಿ ಕುಂತದಂದ್ರೆ ನಮಗೆ ಅದು ಹೈ ಲೆವೆಲ್ ಇರ್ತೈತೆ, ನಾವು ಕಾರಲ್ಲೇ ಜಾಸ್ತಿ ಶೂಟ್ ಮಾಡ್ತಾ ಇರ್ತೀವಿ.
ಓಕೆ,
ಸೊ ಹಿಂಗಾಗಿ ಅದು ಒಂಥರ ಆ ಬೆಳಕು ಮತ್ತು ಫೋಟೋಗ್ರಫಿ ಅಂದರೆ ಬೆಳಕು ಮತ್ತು ಇದರ ನೆರಳಿನ ಸಂಯೋಜನೆ, ಕಾಂಬಿನೇಷನ್ನೇ.
light and shadow combination.
ಸೊ ಅದು ಆ ಕಾಂಬಿನೇಷನ್ನು ಎಲ್ಲಿ ಲೈಟ್ ಇದೆ, ಬರ್ಡ್ದು ಶಾಡೋ ಎಲ್ಲಿದೆ, ಸೊ ನಾನು ಯಾವ ಆ್ಯಂಗಲಲ್ಲಿ ನಿಂದಿರ್ಸ್ಬೇಕು, ಫ್ರಂಟ್ ಲೈಟ್ ಇದೆಯಾ, ಬ್ಯಾಕ್ ಲೈಟ್ ಇದೆಯಾ, ಟಾಪ್ ಲೈಟ್ ಇದೆಯಾ, ಇದೆಲ್ಲದೂ ನನಗೆ ಒಂಥರ ಕರಗತ ಆಗಿಬಿಡ್ತು. ಸೊ ಇದು ವಾಲಂಟಿಯರ್ ಕೆಲಸ ಮಾಡಿ ಮೊದಲು ನಾನು ಫ್ರೀ ಟೈಮ್ ಇದ್ದಾಗ ಮಾಡ್ತಾಯಿದ್ದೆ.
So ಈ ವಾಲಂಟಿಯರ್ ಕೆಲಸ ಮಾಡಿ ಮಾಡಿ
ಯಾರೋ ಸ್ನೇಹಿತರು ಸಜೆಷನ್ ಕೊಟ್ಟ ಮೇಲೆ ನಾನು ಇದನ್ನ ಫುಲ್ ಟೈಮಾಗಿ ನಾನು ಸ್ಟಾರ್ಟ್ ಮಾಡ್ಕೊಂಡೆ. ಸೊ ಟ್ಯಾಕ್ಸಿಯನ್ನು ಕರೆದ್ರೆ ಟ್ಯಾಕ್ಸಿಯನ್ನು ಕೋಪ್ರೇಟ್ ಮಾಡ್ತಾ ಇದ್ದಿಲ್ಲ. ಆಮೇಲೆ ನಾವೇ ಯಾಕೆ ಒಂದು ವೆಹಿಕಲ್ ತೊಗೋಬಾರ್ದು, ಸೊ ನಾನು ಕೈ ಡ್ರೈವರ್ ಕಮ್ ಗೈಡ್ ಆಯ್ತಪ್ಪ ಅಂತಾರೆ, ಅಂದರೆ ನನ್ನ ಕಾರ್ ಏನಾದರೂ ನನಗೆ ನನಗೆ ಗೊತ್ತಿರುತ್ತಲ್ಲ ಪ್ರತಿ ಏನಾದರೂ ಜೊತೆಗೆ. ಸೊ ನಂದೇನಪ್ಪ ಅಂತಂದರೆ ಒಬ್ಬ ಫೋಟೋಗ್ರಾಫರು ಇಲ್ಲಿ ಪಕ್ಷಿ ವೀಕ್ಷಣೆ ಬೇರೆ, ಫೋಟೋಗ್ರಫಿ ಬೇರೆ.
ಹೌದಾ?
ಪಕ್ಷಿನೂ ನಾವು ನಾವು ಎಲ್ಲಿಯಾದರೂ ತೋರಿಸ್ಬೋದು.
ಹ್ಞೂ ಉದಾಹರಣೆಗೆ ಅಲ್ಲೇ ನೋಡಿ, ಅಲ್ಲಿದೆ ನೋಡಿ.
ಅದು ಅಲ್ಲಿದೆ ನೋಡಿ ಸರ್, ಅದು ಅದು ಸಿಮೆಂಟ್ ಮೇಲೆ ಯಾಕೆ ಕುಂತಿದೆ ಅಂತ ಅವರು ಪಕ್ಷಿ ವೀಕ್ಷಕರು ಕೇಳಲ್ಲ.
ಹಾಂ
ಬಟ್ ಫೋಟೋಗ್ರಾಫರು ಅಲ್ಲಿ ಸಿಮೆಂಟಿನ ಮೇಲೆ ಕುಂತಿದೆ, ಅದು ಮ್ಯಾನ್ ಮೇಡ್ ಇದ್ರ ಮ್ಯಾಗೆ ಸ್ಟ್ರಕ್ಚರ್ ಮ್ಯಾಗ ಇರೋ ಇರೋದು ಬೇಡ ಸರ್, ನ್ಯಾಚುರಲ್ ಸ್ಟ್ರಕ್ಚರ್ ಮ್ಯಾಗಿದ್ದರೆ ಫೋಟೋಗ್ರಾಫ್ ಮಾಡ್ತೀವಿ ಅಂತಾರೆ. ಇದೊಂಥರ ಪಕ್ಷಿ ಫೋಟೋಗ್ರಾಫರ್ದು ಅಥವಾ ವೈಲ್ಡ್ ಲೈಫ್ ಫೋಟೋಗ್ರಾಫರ್ದು ತುಂಬ ಅವ್ರನ್ನ ಸ್ಯಾಟಿಸ್ಫ್ಯಾಕ್ಷನ್ ಮಾಡೋದು ಅಷ್ಟು ಭಾಳ ಕಷ್ಟ ಸರ್.
ಹಾಂ ಹೌದಾ? ಒಂಥರ ಅತೃಪ್ತ ಆತ್ಮಗಳು.
ಅತೃಪ್ತ ಆತ್ಮಗಳಲ್ಲ, ಅದು ಇನ್ನೂ ಇನ್ನೂ ಚೆನ್ನಾಗಿ ಮಾಡ್ಬೇಕು ಅಂಬೋದು, ಇನ್ನೂ ಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಅದು ತುಂಬ ಜನಕ್ಕೆ ಅಟ್ರಾಕ್ಟ್ ಮಾಡೋಂಗಿರ್ಬೇಕು, ಆ ಥರ ವಿಶೇಷ.
ಓ, ಇನ್ನೂ ಬೇಕು.
ಮತ್ತು ತುಂಬ ಜನ ಫೋಟೋಗ್ರಾಫರ್ಸೂ ಅದನ್ನು ಬಯಸ್ತಾರೆ ಸರ್. ಕೆಲವು ಸಣ್ಣ ಪುಟ್ಟ ಅರೇಂಜ್ಮೆಂಟು ಮಾಡಬೇಕಾಗತ್ತೆ ನಾವು ಒಂದು, ಅದು ಇತ್ತೀಚಿನ ದಿವಸಗಳಲ್ಲಿ ಅದನ್ನು ಫೇಮಸ್ ಆಗ್ತಾ ಇದೆ, ಅಂದರೆ ಹೈಡ್ ಫೋಟೋಗ್ರಫಿ ಅಂತೇಳಿ.
ಹ್ಞೂ ಹ್ಞೂ ಓಕೆ, ಹೈಡೌಟ್ ಹಾಕ್ಕೊಂಡು
ಹೈಡೌಟ್ ಹಾಕ್ಕೊಂಡು, ಹಾಂ ನಾವು ಹೈಡೌಟ್ ಹಾಕ್ಕೊಂಡು ಅಥವಾ ನಾವು ಆರ್ಟಿಫಿಷಿಯಲಾಗಿ ಅಲ್ಲಿ ಏನಾದರೂ ಹೈಡ್ ಮಾಡ್ಕೊಂಡು ಕುಂತ್ಕೊಂಡು, ಅದು ಒಂದು ಪಕ್ಷಿ ಒಂದು ಪರ್ಟಿಕ್ಯುಲರ್ ಜಾಗಕ್ಕೆ ಬರುತ್ತಪ್ಪ ಅಂದರೆ ಒಂದು ಫುಡ್ ಫುಡ್ಡಿಗಾಗಿ ಬರುತ್ತೆ, ಇಲ್ಲಪ್ಪ ಅಂದರೆ ಅಲ್ಲಿ ನೆಸ್ಟ್ ಮಾಡಲಿಕ್ಕಾಗಿ ಬರುತ್ತೆ. ಅದನ್ನೆಲ್ಲ ಫೈಂಡ್ ಔಟ್ ಮಾಡ್ಕೊಂಡು ಅದನ್ನು ಟು ಗೆಟ್ ಯಾರೂ ತೊಂದರೆ ಮಾಡ್ತಕ್ಕಂಥದ್ದಲ್ಲ. ಸೊ ಪ ಹಾಂ ಪೇಕ ಪಕ್ಷಿ ಇದರಲ್ಲಿ ತೊಂದರೆ ಮಾಡ್ತಕ್ಕಂಥದ್ದು ಅಲ್ಲೇ ಒಬ್ಬರು ಇಬ್ಬರು ಇರ್ಬೋದು.
ನೇಚರ್ ತೊಂದರೆ ಮಾಡ್ದ.
ಸೊ ಆಲ್ಮೋಸ್ಟ್ ಅಲ್ಲಿ ಇನ್ನೂ ತೊಂಬತ್ತೊಂಬತ್ತು ಜನ ಏನಿದ್ದಾರೆ, ಪಕ್ಷಿ ಇರೋ ಜಾಗದಲ್ಲಿ ಪಕ್ಷಿ ಇರುತ್ತೆ, ಅದನ್ನ ಶೂಟ್ ಮಾಡ್ಕೊಂಡು ಅದನ್ನು ಅದು ಬೆಸ್ಟ್ ಎನ್ವಿರಾನ್ಮೆಂಟಲ್ಲಿ ಶೂಟ್ ಮಾಡ್ಬೇಕೆಂಬುದು ಅಷ್ಟೇ ಉದ್ದೇಶ ಇರುತ್ತಾಗಲಿ, ಆ ಥರ ತೊಂದರೆ ಮಾಡ್ತಕ್ಕಂಥದ್ದು ಯಾರ್ದು ಇರಲ್ಲ, ಮನುಷ್ಯರಲ್ಲ.
ಹ್ಞೂ
ಸೊ ಅದನ್ನ ಕೆಲವು ಸಲ ಕೆಲವು ಅಧಿಕಾರಿಗಳು, ಕೆಲವರು ಪಬ್ಲಿಕ್ಸು ಎಲ್ಲರನ್ನೂ ಒಂದೇ ಥರ ಟ್ರೀಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ
ಸರ್ವಿಸ್ ರೋಡು ಇವತ್ತಿನ ರಾಜಕಾರಣ, ಇವತ್ತಿನ ಸಿಟಿ, ಇದನ್ನು ಪರ್ಮನೆಂಟ್ ರೋಡ್ ಆಗಂಗೆ ಮಾಡಿದ್ ಸರ್. ಆ್ಯಕ್ಚುಲಿ ಆಗಲೇಬಾರ್ದು ಸರ್ ಇದು.
ಇದಕ್ಕೆ ಆ್ಯಕ್ಚುಲಿ ಟಾರೇ ಹಾಕ್ಬಾರ್ದು ಅಲ್ವಾ?
ಹ್ಞೂ ಮಣ್ಣು ರೋಡ್ ಸರ್ ಇದು.
ಮಣ್ಣು ರೋಡ್ ಇದ್ದರೆ
ಓನ್ಲಿ ಕ್ರಾಸಿಂಗ್ ಕೊಡ್ಬೇಕು, ಎಲ್ಲಿಯಾದರೂ ಕೆನಾಲ್ ಕ್ರಾಸ್ ಮಾಡಲಿಕ್ಕೆ ಪ್ರಾವಿಷನ್ ಮಾಡ್ಬೇಕಾಗಲಿ. ಇಪ್ಪತ್ತು ಇಪ್ಪತ್ತು ಕಿಲೋಮೀಟ್ರು ಹಾಕಿದರೆ ಅನುಕೂಲಕ್ಕಿಂತ ಜಾಸ್ತಿ ಅನಾಹುತಗಳು ಜಾಸ್ತಿ ಆಗ್ತಾವೆ.
ಏನು?
ಅವು ನಮ್ಮಲ್ಲಿ ಸಹಜವಾಗಿ ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಜಾಸ್ತಿ ಇದೆ, ಒಂದು ಭಾಳ ಒಂದು ಫಿಫ್ಟಿ ಪರ್ಸೆಂಟ್ ಜನ ರೋಡ್ ಮೇಲೆ ಡ್ರೈವ್ ಮಾಡಿದರೆ ಫಿಫ್ಟಿ ಪರ್ಸೆಂಟ್ ಜನ ನೀರಿನ ಮೇಲೆ ಡ್ರೈವ್ ಮಾಡ್ತಾರೆ.
ಹ್ಞೂ ಮಾಡಬಾರ್ದ ಅನಾಚಾರ ಅನಾಚಾರ ಶುರು ಆಗುತ್ತೆ.
ಅದು ಸಹ ಸಹಜವಾಗಿ ಆಗ್ತಕ್ಕಂಥದ್ದು.
ಓ, ಅದೆಲ್ಲ ಇದೆ ಇದರಲ್ಲಿ, ದೇಹ ತೇಲುವುದಿದೆ ಇದೆ.
ಹಾಗೆ ಆಗುತ್ತೆ ಸರ್, ಆಗಲೇ ಬಿದ್ದಿದೆ, ಅದು ಇದ್ದೇ ಇದೆ.
ಹಾಂ,
ಇದು ನೋಡಿ ಸರ್, ಇದು ಜಂಗಲ್ ಜಿಲೇಬಿದು.
ಬನ್ನಿ ಬನ್ನಿ, ಜಂಗಲ್ ಜಿಲೇಬಿ ನೋಡೋಣ.
ಇದು ಜಂಗ್ ಮುಳ್ಳಿರುತ್ತೆ, ಹುಷಾರು.
ಇದೆ.
ಹಾಂ, ಜಂಗಲ್ ಜಿಲೇಬಿ ಸರ್. ಇದು ಭಾಳ ಇಲ್ಲೆಲ್ಲಾದ್ರೂ ಬೀಜ ಬೀಜ ತೋರಿಸ್ತೀನಿ ಸರ್ ಮುಂದೆ. ತುಂಬ ಸರ್, ಲಕ್ಷಗಟ್ಟಲೆ ಇದ್ರದ್ದು ಬೀಜ ಎಲ್ಲ ಹಂಗೆ ಜರ್ಮನಿ ನೋಡಿ ಎಷ್ಟು ಹೆಲ್ತಿ ಆಗಿದೆ.
ಹೌದು, ತುಂಬ ಆರೋಗ್ಯವಾಗಿದೆ.
ನಾವು ತುಂಬ ಆರೋಗ್ಯವಾಗಿದೆ ಸರ್. ಇದು ನಮ್ಮ ಕಾಡಲ್ಲಿ ಸಹಜವಾಗಿ ಬರ್ತಕ್ಕಂಥದ್ದು.
ಆದರೆ ಇದು ನೀವು ಮೊದಲು ನೆಟ್ಟು ಬೆಳೆಸಿದ್ದು
ಹೌದು, ಇಲ್ಲಿ ಯಾವುದೂ ಇದ್ದಿಲ್ಲ ಸರ್, ಒಂದೇ ಒಂದು ಟ್ರೀ ಇದ್ದಿಲ್ಲ, ಬರೀ ಕಸ ಬೆಳೀತಾ ಇತ್ತು. ಇದೆಲ್ಲ ಇದು ಇದು ಕಸ ಅಂತೀವಿ ನೋಡಿ. ಇದು ನಾವು ಇದು ನಾವು ನಾವು ಇದಕ್ಕೆ ಎಸ್ಪೆಷಲಿ ಸ್ಮೆಲ್ ನೋಡಿ, ತುಳಸಿ ಒಂಥರ ಕಾಡು ತುಳಸಿ ಅಂತಾರೆ ಸರ್.
ಕಳೆ. ಹೌದು, ತುಳಸಿ ಗಿಡ ಇದು.
ನೀವು ಕಿತ್ತೇ ಇದು ಮಾಡೋದು ಬೇಕಾಗಿಲ್ಲ, ಸುಮ್ಮನೆ ಹಿಂಗೆ ಟಚ್ ಮಾಡ್ಕೊಂಡು ಹೋದ್ರೂ ಸ್ಮೆಲ್ ಸ್ಟಾರ್ಟ್ ಆಗುತ್ತೆ ಅದು. ಈ ಥರ ಕಸ ಬೆಳೀತಕ್ಕ, ಯಾಕಂದರೆ ಇದು ಈಗ ನಾವು ಕಿತ್ತಿದ್ರು ಬರ್ತೈತಿ, ಬೆಡ್ರೂ ಬಂದೇ ಬರುತ್ತೆ. ಸೊ ಇದ್ರ ಈ ನೋಡಿ, ಪಕ್ಷಿಗೆ ಸೌಂಡ್ ಕೇಳ್ತಾ ಇದೆ ಒಳಗಡೆ, ಟೈಲರ್ ಬರ್ಡ್ ಸೌಂಡ್ ಕೇಳ್ತಾ ಇದೆ.
ಓ, ಸೌಂಡೇ ಗೊತ್ತಾಗ್ಬಿಡುತ್ತೆ ನಿಮಗೆ.
ಹ್ಞೂ ಸರ್, ಅದು ಟೈಲರ್ ಬರ್ಡ್ ಸೌಂಡ್ ಅದು. ಹಾಂ, ಸೊ ಅಂದರೆ ಆ ಥರ ಒಂದು ಸುಮಾರು ಒಂದು ನಲವತ್ತಕ್ಕಿಂತ ಐವತ್ತಕ್ಕಿಂತ ಜಾಸ್ತಿ ಪಕ್ಷಿಗಳ ಸೌಂಡ್ ನೋಡಿ ಐಡೆಂಟಿಫೈ ಮಾಡತಕ್ಕಂಥ ಒಂದು ಪ್ರಾಕ್ಟೀಸನ್ನು ಮಾಡ್ಕೊಂಡಿವಿ ಸರ್. ಆಮೇಲೆ ಬರ್ತಾ ಬರ್ತಾ ಏನೇನೋ ರೂಪ ರೂಪ ತಾಳಿದ್ದೀವಿ, ಹಂಗೆ ಗೊತ್ತಾಗಲ್ಲ ಅದು.
ಸೊ ಜನ ಹುಚ್ಚ ಅಂತಿದ್ದು ನಿಜ ಆಗ್ಬಿಟ್ಟಿದೆ,
ಹ್ಞೂ ಸರ್, ಅವ್ರು ಅನ್ಕೊಂಡಿದ್ದು ಸತ್ಯ ಆಗಿದೆ.
ಸತ್ಯ ಆಗಿದೆ.
ಆಮೇಲೆ ನಮಗೆ ವಿಶೇಷವಾಗಿ ಪೂರ್ಣಚಂದ್ರ ತೇಜಸ್ವಿ ಅವರು ನನಗೆ ತುಂಬ ಇನ್ಫ್ಲೂಯೆನ್ಸ್ ಮಾಡಿರ್ತಕ್ಕಂಥ ವ್ಯಕ್ತಿ ಸರ್.
ವಾವ್.
ಭಾಳ ಅಂದರೆ ಭಾಳ. ಅವ್ರು ನಾನು ಅವ್ರನ್ನ ಮುಖತಃ ಭೇಟಿ ಆಗ್ಲಿಕ್ಕೆ ಆಗಿಲ್ಲ ಆಗಲಿ, ಅವರು ತೀರೋದ್ಮೇಲೆ ಮೂಡಿಗೆರೆಗೆ ಹೋಗಿ ಅವ್ರ ಮ ಮಿಸಸ್ ಅವ್ರಿಗೆ ನಾವು ಪರಿಚಯ ಮಾಡ್ಕೊಂಡು ನಂದು ಕನಸು ಹೇಳಿ, ಆಮೇಲೆ ಪೂರ್ಣಚಂದ್ರ ತೇಜಸ್ವಿ ಅವರು ಎಲ್ಲೆಲ್ಲಿ ಫೋಟೋಗ್ರಾಫರ್ ಮಾಡ್ತಿದ್ರು ಮೇಡಮ್, ಹೇಗೆ ಏನೇನು ಬಳಸ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ನನ್ನ ತೋಟದಲ್ಲಿ ಆ ಥರ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ಬೇಕಂತ ಇದ್ದೀನಿ ಅಂತ ಹೇಳಿದಾಗ ಪಾಪ ಅವರು ಅವ್ರ ತೋಟದಲ್ಲೇ ಕರ್ಕೊಂಡೋಗಿ ಅವ್ರು ಎಲ್ಲೆಲ್ಲಿ ಕುಂದಿರ್ತಾಯಿದ್ರು, ಯಾವ ಥರ ಹೈಡೌಟ್ ಮಾಡ್ಕೊತ ಇದ್ರು.
ಹ್ಞೂ
ಸೊ ಪಕ್ಷಿಗೆ ತೊಂದರೆ ಆಗಬಾರ್ದು ಮೇನು, ಆ ಥರ ಅದಕ್ಕೆ ತೊಂದರೆ ಆಗ್ಲಾರಂಗೆ ಕುಂತ್ಕೊಂಡ್ರೆ ಅದು ಕಂಫರ್ಟ್ ಫೀಲ್ ಆಗಬೇಕು.
ಹ್ಞೂ
ಇಲ್ಲ ಏನೋ ಸ್ಟ್ರೆಸ್ಸಲ್ಲಿ ಇದ್ದಂಥ ಫೀಲಿಂಗ್ ಇರ್ತದೆ. ಅಥವಾ ಒಬ್ಬ ವೀಕ್ಷಕ ಅದ್ರ ಬಗ್ಗೆ ಆಸಕ್ತಿ ಇತ್ತಪ್ಪ ಅಂದರೆ ಅದು ಬರ್ಡು ಅಥವಾ ಅನಿಮಲ್ ಸ್ಟ್ರೆಸ್ಸಲ್ಲಿದೆ ಅಂದರೆ ಇವರೇನೋ ವಿತ್ ಪ್ರೆಷರ್ ಫೋಟೋಗ್ರಾಫ್ ಮಾಡಿದಾರೆ ಅಂತ ಗೊತ್ತಾಗ್ತಕ್ಕಷ್ಟು ಎಕ್ಸ್ಪರ್ಟ್ಸು ನಮ್ಮಲ್ಲಿದ್ದಾರೆ.
ಬರೀ ಫೋಟೋ ನೋಡಿ ಹಕ್ಕಿ ಡಿಪ್ರೆಷನ್ ಇದೆಯಾ, ಫ್ರಸ್ಟ್ರೇಷನ್ ಇದೆಯಾ ಎಲ್ಲ ಗೊತ್ತಾಗ್ಬಿಡುತ್ತೆ.
<laughs> ಫೋಟೋ ನೋಡಿ. ಹೌದು ಸರ್, ಹೌದು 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 ಅಂತ ಹೌದು ಹೌದು ಅಂಥ ಚಾಣಾಕ್ಷರು ಇದ್ದಾರೆ.
ಅದು ರಿಲ್ಯಾಕ್ಸ್ ಆಗಿದೆಯಾ,
<laughs> ಸೊ ನಾವು ಅದನ್ನು ಆಯಮ್ಗೆ ಅದರ ರಿಕ್ವೆಸ್ಟ್ ಮಾಡ್ಕೊಂಡು, ಆಯಮ್ಮರು ತುಂಬ ರಾಜೇಶ್ವರು ಭಾಳ ಅದು ದೊಡ್ಡ ಕೆಲಸನ ನಮಗೆ ಅದೆಲ್ಲ ಮಾಡಿಕೊಟ್ರು.
ಹಾಂ,
ನಾವು ಅದನ್ನು ಯಾಕಂದರೆ ಇವತ್ತಿನ ಕಾಲದಲ್ಲಿ ತುಂಬ ಜನ ಶ್ರೀಮಂತರಿದ್ದಾರೆ, ತುಂಬ ಜನ I T B T ಅವರಿದ್ದಾರೆ, ಅವ್ರಿಗೆ ಅನುಕೂಲಗಳು ಜಾಸ್ತಿ ಇದೆ, ಕ್ಯಾಮ್ರಾಗಳಿದೆ, ದೊಡ್ಡ ದೊಡ್ಡ ಲೆನ್ಸ್ಗಳಿದೆ, ಅಫೋರ್ಡಬಿಲಿಟಿ ಇದೆ, ಮತ್ತು ಟೂರಿಸಮ್ಗೆ ಅಫೋರ್ಡಬಿಲಿಟಿ ಇದೆ, ತುಂಬ ಜನಕ್ಕೆ ಆಸಕ್ತಿ ಜಾಸ್ತಿ ಇದೆ, ಟೈಮ್ ಇಲ್ಲ.
ಅಫೋರ್ಡಬಿಲಿಟಿ ಇದೆ, ಆಸಕ್ತಿ ಜಾಸ್ತಿ ಆಗಿದೆ. ಎಸ್,
ಸೊ ಇರ್ತಕ್ಕಂಥ ಒಂದು ದಿವಸ ಎರಡು ದಿವಸದಲ್ಲಿ ಅವ್ರು ಫೋಟೋಗ್ರಾಫ್ ಮಾಡ್ಕೊಂಡು ಹೋಗ್ಬೇಕಾಯ್ತಪ್ಪ ಅಂದರೆ ಇವತ್ತಿನ ಟ್ರೆಂಡ್ ಏನಿದೆ, ಹೈಡ್ ಫೋಟೋಗ್ರಫಿ, ಎಲ್ಲಾದರೂ ರೆಡಿಮೇಡ್ ಸಿಕ್ಕರೆ ಹೋಗಿ ಫೋಟೋಗ್ರಾಫ್ ಮಾಡ್ಕೊಂಬರೋಣ ಅಂತೇಳಿ.
ಹ್ಞೂ,
ಇನ್ಫ್ಯಾಕ್ಟ್ ಅವ್ರಿಗೇನು ಅದರಿಂದ ಕಮರ್ಷಿಯಲ್ ಆಗಿ ಏನು ಲಾಭ ಏನಿರಂಗಿಲ್ಲ, ಹಾಬಿ ಸರ್ ಅದು, ಅದು ಹಾಬಿ.
ಅದೊಂದು ಹಾಬಿ.
ಅದು ನಮ್ಮಂಥವ್ರಿಗೆ ಕೆಲವರಿಗೆ ನಾನು ಇವಾಗ ನಾನು ಗೈಡ್ ಮಾಡಿದರೆ ನನಗೆ ಗೈಡ್ ಫೀಸ್ ಸಿಗುತ್ತೆ, ಆ ಥರ ನಮ್ಮಂಥವ್ರಿಗೆ ಹೆಲ್ಪ್ ಆಗಿದೆ.
ಹ್ಞೂ,
ಅವ್ರಿಗೆ ಹಾಬಿ, ನಮಗೆ ಅದು ಒಂಥರ ಜೀವನ ಆಗಿದೆ.
ಜೀವನೋಪಾಯ.
ಸೊ ನಾವು ನನಗೆ ನಾನು ಪರಿಸರದಿಂದ ನಾನು ದುಡಿತಾ ಇದ್ದೀನಿ, ಪರಿಸರಕ್ಕೆ ಏನಾದರೂ ಮಾಡಬೇಕಲ್ಲ, ಸೊ ನಾನು ಹುಟ್ಟಿದ ಭೂಮಿಗೆ ಏನಾದರೂ ಮಾಡಬೇಕು ಅಂತ ಒಂದು ಆಸೆ ಬಂದಾಗ ಆಗಿರ್ತಕ್ಕಂಥ ಕಾಡು ಸರ್ ಇದು.
ಕಾಡು. ವಾವ್.
ಇಲ್ಲಪ್ಪ ಅಂತೀರಿ ಈ ಆ ಥರ ಒಂದು ವಿಶೇಷವಾದಂಥ ಫ್ಯಾಷನ್ ಇಲ್ಲಪ್ಪ ಅಂದರೆ ಕೆಲಸ ಮಾಡಲಿಕ್ಕಾಗಲ್ಲ.
ಅಂದರೆ ಜನ ಹೇಳ್ತಾರೆ
ಯಾಕಂದ್ರೆ ನಮ್ಮ ಮನೆ ಮುಂದೆ ಎರಡು ಗಿಡ ಇಟ್ಟರೆ ನೀರು ಹಾಕಿ ಬೆಳೆಸೋದು ಕಷ್ಟ ಇದೆ ಸರ್.
ಕರೆಕ್ಟ್ ಕರೆಕ್ಟ್.
ಅಂಥದ್ರಲ್ಲಿ ಇವು ಸಾವಿರಾರು ಇದು ನೋಡಿ ಸರ್, ಇದು ಬಳ್ಳಿ ಹೆಸರು ಏನಂತ ಗೊತ್ತಿಲ್ಲ ಇವತ್ತವರೆಗೂ ನನಗೆ. ಈ ಬಳ್ಳಿ ಹೆಂಗೆ ತುಂಬಿಕೊಂಡಿದೆ ನೋಡಿ.
ಹೌದು,
ಹಾಂ, ಇದು ಪೂರ್ಣಚಂದ್ರ ತೇಜಸ್ವಿ ಹೇಳ್ತಾರೆ, ನೀವೊಂದು ಎಲ್ಲಾದರೂ ಅಂತಂದರೆ ಒಂದು ಸಲ ಒಂದು ಕಾಡು ನಾಶ ಮಾಡಿದಪ್ಪ ಅಂದರೆ ಅದನ್ನ ರೀಕ್ರಿಯೇಟ್ ಮಾಡೋಕ್ಕಾಗೋದೇ ಇಲ್ಲ, ಓನ್ಲಿ ನೇಚರ್ can do ಅಂತೇಳಿ.
ಎಸ್, ನಾವು ನೆಡುತೋಪು ನೆಡ್ಬೋದು, ಆದರೆ ಕಾಡನ್ನು ಕಟ್ಟಕ್ಕಾಗಲ್ಲ ಅಂತ ಅವ್ರು ಹೇಳ್ತಾರೆ.
ಅಲ್ಲಿ ಹಾಂ ಹಾಂ ಅಷ್ಟೇ, ಕಾಡನ್ನು ಕಟ್ಟ ಕಾಡನ್ನು ಕಟ್ಟೋಕ್ಕಾಗೋದಿಲ್ಲ ಅಂತೇಳಿ. ಸೊ ನಾನು ಇವಾಗ ಪೂರ್ಣಚಂದ್ರ ತೇಜಸ್ವಿ ಡೆಫಿನೆಟಾಗಿ ಬದುಕಿದ್ದಪ್ಪ ಅಂದ್ರೆ ನಾನು ಕರ್ಕೊಂಬಂದು ತೋರಿಸ್ತಾ ಇದ್ದೆ. ಅಂದರೆ ನಾವು ಏನು ಮಾಡಿದ್ವಿ, ಆಮೇಲೆ ನೇಚರ್ ಏನು ಮಾಡಿತ್ತು ಅಂತೇಳಿ ಇದು ನೋಡಿ ಸಂತೋಷ ಪಡ್ತಿದ್ರೆ ನಾನು ತುಂಬ ಸಂತೋಷ ಪಡ್ದೆ. ಯಾಕಂದರೆ ಹೌದು, ನೂರು ಹೆಜ್ಜೆ ಇಟ್ಟಿದೆ ಸರ್.
ನಾವು ಮೊದಲು ಹೆಜ್ಜೆ ಇಟ್ವಿ, ನೇಚರ್ ನೂರು ಹೆಜ್ಜೆ ಇಟ್ಟಿದೆ. ವಾವ್.
ಯಾಕಂತೇಳಿ ನಾವು ಅಲ್ಲಿ ಹೋಗ್ತಾ ಇಲ್ಲ ನಾವು.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.